ಚೀಸ್ ಕರ್ಕೊಳ್ಳಿ ಜೊತೆಗೆ full. Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ನಮ್ಮ ಮನೆಯವರು ರೆಸ್ಟಿಗೆ ಬಂದಿರೋ, ರೆಸ್ಟ್ ಮುಗಿಸ್ಕೊಂಡು ಮತ್ತೆ ಕೆಲಸಕ್ಕೆ ಹೋದರು.
ನಾನಿವತ್ತು ಬ್ರೆಡ್ ಪಿಜ್ಜಾ ಮಾಡ್ತಾಯಿದ್ದೀನಿ. ಇದು ಎರಡನೇ ಟೈಮ್ ನಾನು ತಿಂತಿರೋದು. ಆದರೆ ಅಮ್ಮ ಒಂದು ಸಲನೂ ತಿಂದಿರಲಿಲ್ಲ, ಹಾಗೆ ನಾನು ಕೂಡ ಮಾಡಿಕೊಟ್ಟಿರಲಿಲ್ಲ. ಯಾಕೆಂದರೆ ಅವ್ರಿಗೆ ಆಲ್ಮೋಸ್ಟ್ ಈ ಥರ ಎಲ್ಲ ಇಷ್ಟಪಡಲ್ಲ. ಹಾಗಾಗಿ ಮಾಡೋಣ ಇವತ್ತು, ಟೇಸ್ಟ್ ಹೇಗಿರುತ್ತೆ ಅಂತ ಕೇಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಮನೆಯವರು ಮತ್ತು ನಮ್ಮ ತಮ್ಮ, ಇವು ಅಮ್ಮನೂ ಕೂಡ ಇವ್ರು ಯಾರೂ ತಿಂದಿರಲಿಲ್ಲ ನಾನು ಮಾಡಿರೋದನ್ನ. ಹೊರಗಡೆನೂ ತಿನ್ನಲ್ಲ ಅವ್ರು ಆಲ್ಮೋಸ್ಟು. ಅದಕ್ಕೆ ಇವತ್ತೆಲ್ಲರೂ ತಿನ್ನಬೇಕು ಅನ್ನಿಸ್ತಲ್ಲ, ಹಾಗೆ ಅವರಿಗೂ ಮಾಡೋಣ, ತಿಂತಾರೆ, ಹಾಗೆ ಹೇಗಿದೆ ಟೇಸ್ಟ್ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಕೇಕ್ ರೆಸಿಪಿನೂ ಕೂಡ ನಾನು ಶೇರ್ ಮಾಡಬೇಕಿತ್ತು. ಅದನ್ನು ಶೇರ್ ಮಾಡೋಕ್ಕಾಗಲ್ಲ ಈ ವಿಡಿಯೋದಲ್ಲಿ, ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ತುಂಬ ಲಾಂಗ್ ಆಗಿಬಿಡುತ್ತೆ. ಈ ವಿಡಿಯೋದಲ್ಲಿ ನಾನು ಬ್ರೆಡ್ ಪಿಜ್ಜಾ ರೆಸಿಪಿನ ಶೇರ್ ಮಾಡಿರ್ತೀನಿ. ಇಷ್ಟ ಆದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ತುಂಬ ಈಸಿಯಾಗಿ ತುಂಬ ಬೇಗ ಮಾಡ್ಕೊಳ್ಬೋದು. ನನಗಂತೂ ತುಂಬ ಇಷ್ಟ. ನಾರ್ಮಲಾಗಿ ಪಿಜ್ಜಾ ನಾನು ಹೊರಗಡೆ ಎಲ್ಲೂ ತಿನ್ನಲ್ಲ, ಬ್ರೆಡ್ ಪಿಜ್ಜಾ ಆದರೆ ತಿಂತೀನಿ. ಹಾಗೆ ಮಾಡಿಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಅಮ್ಮನ್ನ ಕೇಳೋಣ ಬನ್ನಿ.
ನನಗೆ ಬ್ರೆಡ್ಡಿಂದು ಇದು ಎಡ್ಜಲ್ಲಿರುತ್ತಲ್ಲ, ಲಾಸ್ಟಲ್ಲಿ ಅಥವಾ ಹಾಗೆ ಫಸ್ಟಲ್ಲಿ ಇರುತ್ತಲ್ಲ, ಅದು ಅಂದರೆ ತುಂಬ ಇಷ್ಟ ಆಗೋದು. ಇತ್ತೀಚೆಗೆ ನನಗೆ ಬ್ರೆಡ್ಡೇ ತಿನ್ನೋಕ್ಕಾಗಲ್ಲ. ಅವಾಗಂತೂ ತುಂಬ ಇಷ್ಟಪಟ್ಟು ತಿಂತಾಯಿದ್ದೆ ನಿಜವಾಗ್ಲೂ. ಕೆಲವ್ರಿಗೆ ಅದೇ ಇಷ್ಟ ಇರುತ್ತೆ. ನಮ್ಮ ತಂಗಿಯರಿಗೆಲ್ಲ ಇದೇ ಇಷ್ಟ. ಕೇಳಿಬಿಟ್ಟು ಇಸ್ಕೊಳ್ತಾರೆ ಅವರು, ಈ ಥರದ್ದೇ ಬೇಕು ಕೊಡಿ ಕೊಡಿ ಅಂತ ಹೇಳ್ಬಿಟ್ಟು. ನನಗೂ ಕೂಡ ಇದು ತುಂಬ ಇಷ್ಟ. ಈಗೀಗ ತಿನ್ನೋದು ಬಿಟ್ಬಿಟ್ಟಿದ್ದೀನಿ. ಯಾರಿಗೆಲ್ಲ ಇಷ್ಟ ಈ ಥರದ ಬ್ರೆಡ್ಡಲ್ಲಿ ಸ್ಟಾರ್ಟಿಂಗಲ್ಲಿ ಈ ಥರ ಫಸ್ಟ್ ಇರೋ ಥರ ಹಾಗೆ ಎಡ್ಜಲ್ಲಿರುತ್ತೆ, ಆ ಥರ ಯಾರಿಗಿಷ್ಟ ಅಂತೇಳಿ ಕಮೆಂಟ್ ಮಾಡಿ.
ಅಮ್ಮ ಬರೋಷ್ಟ್ರಲ್ಲಿ ಮಾಡೋಣ ಬೇಗ, ಅವ್ರಿಗೂ ಇಷ್ಟ ಆಗ್ಬೋದು, ಬೇಗ ತಿಂದು ಹೇಗಿರುತ್ತೆ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಮಾಡ್ತಾಯಿದ್ದೀನಿ. ಅಮ್ಮ ಸ್ವಲ್ಪ ಬೇಗ ಬರೋದ್ರಿಂದ ಕೆಲಸದಿಂದ ಬೇಗ ಮಾಡಿಬಿಟ್ಟು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ಮತ್ತು ನಮ್ಮ ತಮ್ಮ ಅವ್ರು ಲೇಟಾಗಿ ಬರ್ತಾರೆ, ಅವ್ರಿಗೆ ಆವಾಗ ಮಾಡ್ಕೊಳ್ತೀನಿ ಬಿಸಿ ಬಿಸಿದೆ. ಯಾಕೆಂದರೆ ಅವರು ತಣ್ಣಗಿದ್ರೆ ಆಲ್ಮೋಸ್ಟ್ ತಿನ್ನಲ್ಲ, ಇಷ್ಟಪಡಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಬಿಸಿದು ಮಾಡ್ಕೊಳ್ಳೋಣ ಅಂತೇಳಿ ಬೇಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೆ ನೋಡಿ. ರೆಸಿಪಿನ ಈಗ ಶೇರ್ ಮಾಡ್ತೀನಿ ನಾನು.
ಮೇನ್ ಬ್ರೆಡ್ ಪಿಜ್ಜಾಗೆ ಬ್ರೆಡ್ ಇರಬೇಕಲ್ವ, ಹಾಗಾಗಿ ನಾನು 4 ಪೀಸ್ ಬ್ರೆಡ್ನ ತೊಗೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ಕೊಳ್ತೀರಾ, ಹಾಗೆ ನಿಮಗೆ ಎಷ್ಟು ಬೇಕಾಗುತ್ತೆ ಅನ್ನೋ ಕ್ವಾಂಟಿಟಿ ಮೇಲೆ ನೀವು ತೊಗೊಳ್ಬೋದು. ನಾನು 4 ಪೀಸ್ನ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಪಿಜ್ಜಾಗೆ ಏನೇನು ಬೇಕು ಅಂತಲೂ ಕೂಡ ಈಗ ನಾನು ಇಂಗ್ರೀಡಿಯೆಂಟ್ಸ್ನ ಹೇಳ್ತಾ ಇದ್ದೀನಿ. ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ತುಂಬ ದೊಡ್ಡದಾಗಿದ್ದರೆ ಬೇಯಲ್ಲ.
ಹಾಗೆ ಚೀಸ್ನ ನಾನು ಚಿಕ್ಕದಾಗಿ ಪೀಸಸ್ ಥರ ಮಾಡಿಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಚೀಸ್ನ ತುರಿದುಕೊಂಡು ಹಾಕ್ಕೊಳ್ಬೋದು. ನಾನು ಚಿಕ್ಕ ಚಿಕ್ಕದಾಗಿ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವೀಟ್ ಕಾರ್ನು ಕೂಡ ನಾನು ತೊಗೊಂಡಿದ್ದೀನಿ, ಅದನ್ನ ಬೇಯಿಸಿಲ್ಲ, ಹಾಗೆ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಅದು ತುಂಬ ದಪ್ಪ ಇದ್ದರೆ ಬೇಯಲ್ಲ. ಹಾಗಾಗಿ ಟೊಮೊಟೊನ ನಾನು ಬೀಜ ತೆಗೆದುಬಿಟ್ಟು ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಪೀಸಸ್ ಥರ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆ ನಾನು ಪಿಜ್ಜಾ ಸಾಸ್ನು ಕೂಡ ತೊಗೊಂಡಿದ್ದೀನಿ. ಈಗ ಬ್ರೆಡ್ ಮೇಲೆ ನಾವು ಇದನ್ನೆಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ಬೇಕು. ಅದು ನಾನು ಈ ಥರ ಒಂದು ತಟ್ಟೆಯಲ್ಲಿ ನಾನು 4 ಪೀಸಸ್ ಬ್ರೆಡ್ನ ಜೋಡಿಸಿಟ್ಕೊಂಡಿದ್ದೆ. ಈಗ ಅದ್ರ ಮೇಲೆ ಪಿಜ್ಜಾ ಸಾಸ್ನ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಕೋಟಿಂಗ್ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಪಿಜ್ಜಾ ಸಾಸು ಮಾರ್ಟಲ್ಲೂ ಸಿಗುತ್ತೆ, ನಿಮಗೆ ಬೇಕಾದರೆ ಅಲ್ಲೆಲ್ಲರ ಮಾರ್ಟಲ್ಲಿದ್ದರೆ ತಂದ್ಕೊಳ್ಳಿ. ಇಲ್ಲ ನಾವು ಮನೇಲೇ ಮಾಡ್ತೀವಿ ಅಂತಂದರೆ ಮನೇಲೇ ಮಾಡ್ಕೊಳ್ಬೋದು. ತುಂಬ ಈಸಿ ಮಾಡ್ಕೊಳ್ಳೋದು ಅದನ್ನು ಕೂಡ. ಹಾಗೆ ನಿಮಗೆ ಪಿಜ್ಜಾ ಸಾಸಿನ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಪಿಜ್ಜಾ ಸಾಸ್ ಇಲ್ಲ ಅಂದರೂ ಕೂಡ ಟೊಮೊಟೊ ಸಾಸ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್ ಹಾಕಿ ನೀವು ರೆಡಿ ಮಾಡ್ಕೊಳ್ಬೋದು. ಅದು ಒಂಥರ ಚೆನ್ನಾಗಿರುತ್ತೆ, ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ, ಇನ್ನೇನಿರಲ್ಲ. 4 ಪೀಸಿಗೂ ಈ ಥರ ನಾವು ಹಚ್ಕೊಂಡಾದ್ಮೇಲೆ ಸಾಸ್ನೆಲ್ಲ ನಾನೀಗ ಚೀಸ್ನ ಹಾಕ್ಕೊಳ್ತೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಅದನ್ನ ಸ್ವಲ್ಪ ಹಾಕ್ಕೊಳ್ತೀನಿ ಫಸ್ಟಿಗೆ. ನಿಮ್ಗೇನಾದ್ರು ಚೀಸ್ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೋದು, ಅದನ್ನ ಒಂದೇ ಕಡೆ ಹಾಕ್ಕೊಳ್ಬೇಡಿ. ಚೀಸೆಲ್ಲ ಹಾಕಿದ್ಮೇಲೆ ಈಗ ನಾನು ಸ್ವೀಟ್ ಕಾರ್ನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಒಂದೇ ಕಡೆ ಹಾಕಬೇಡಿ, ಅಲ್ಲೊಂದು ಅಲ್ಲೊಂದು ಥರ ಸ್ಪೇಸ್ ಬಿಟ್ಟು ಸ್ವಲ್ಪ ಹಾಕಿ. ಅದನ್ನು ಕೂಡ ನಾನು 4 ಪೀಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಪಿಜ್ಜಾಗೆ ಸ್ವೀಟ್ ಕಾರ್ನು ಒಳ್ಳೆ ಟೇಸ್ಟ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಪಿಜ್ಜಾದಲ್ಲಿ ಸ್ವೀಟ್ ಕಾರ್ನು. ಸ್ವೀಟ್ ಕಾರ್ನೆಲ್ಲ 4ಕ್ಕೂ ಹಾಕಾದ್ಮೇಲೆ ನಾನು ಈಗ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚಿಕ್ಕದಾಗಿ ಯಾಕೆ ಕಟ್ ಮಾಡ್ಕೊಳ್ಬೇಕು ಅಂತಂದರೆ, ನಾವು ಪಿಜ್ಜಾ ನಾರ್ಮಲ್ ಪಿಜ್ಜಾ ಅದಾದರೆ ತುಂಬ ಬೇಯುತ್ತೆ, ಇದು ಬ್ರೆಡ್ ಪಿಜ್ಜಾ ಬೇಗ ಬೇಯಲ್ಲ. ಹಾಗಾಗಿ ಈಗ ಅದನ್ನು ಕೂಡ ನಾನು 4 ಪೀಸಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ಈಗ ನಾನು ಟೊಮೊಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಅಲ್ಲೊಂದು ಅಲ್ಲೊಂದು ಪೀಸಸ್ನ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ಆದರೆ ಅದಷ್ಟು ಟೇಸ್ಟ್ ಇರಲ್ಲ, ನೋಡಿಬಿಟ್ಟು ಹಾಕ್ಕೊಳ್ಳಿ.
ಟೊಮೊಟೊ ಎಲ್ಲ ಹಾಕಿದ್ಮೇಲೆ ನಾನೀಗ ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ. ಅದು ತುಂಬ ಟೇಸ್ಟ್ ಇರುತ್ತೆ ನಿಜವಾಗ್ಲೂ. ಕೆಲವ್ರಿಗೆ ತುಂಬ ಇಷ್ಟ ಆಗುತ್ತೆ. ನನಗೆ ಕ್ಯಾಪ್ಸಿಕಮ್ ಅಷ್ಟು ಇಷ್ಟ ಆಗಲ್ಲ, ಬಟ್ ಪಿಜ್ಜಾದಲ್ಲಿ ತಿಂತೀನಿ ಇಷ್ಟಪಟ್ಟು. ಅದನ್ನು ಕೂಡ 4 ಪೀಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮು ಎಲ್ಲ ಥರದ್ದು ಹಾಕಾದ್ಮೇಲೆ ನಾನು ಈಗ ಪೆಪ್ಪರ್ ಪೌಡ್ರ್ ತೊಗೊಂಡಿದ್ನಲ್ಲ, ಅದನ್ನೂ ಕೂಡ ನಾನು ಈಗ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಾಲ್ಟನ್ನ ಆವಾಗಲೇ ತೋರಿಸಿರಲಿಲ್ಲ, ಈಗ ಸಾಲ್ಟು ಕೂಡ ಹಾಕ್ತೀನಿ. ಆದಷ್ಟು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಪುಡಿ ಉಪ್ಪಿರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ. ನಾನು ಉಪ್ಪನ್ನ 4 ಪೀಸಸ್ಸಿಗೂ ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಹಾಕಿದ್ರೆ ಉಪ್ಪುಪ್ಪಾಗ್ಬಿಡುತ್ತೆ, ನೋಡಿಬಿಟ್ಟು ಹಾಕ್ಕೊಳ್ಳಿ. ನಿಮಗೆ ಇನ್ನೂ ಚೀಸ್ ಇಷ್ಟ ಅಂದರೆ ಸ್ವಲ್ಪ ಮೇಲ್ಗಡೆನೂ ಕೂಡ ಹಾಕ್ಕೊಳ್ಬೋದು, ನಮಗೆ ಸಾಕು. ಹಾಗಾಗಿ ಕೋಟಿಗೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನಾನು ಒಂದು ಹಂಚನ್ನ ಇಟ್ಕೊಂಡಿದ್ದೀನಿ. ಚಪಾತಿ ಹಂಚಲ್ಲೇ ಆರಾಮಾಗಿ ಮಾಡ್ಕೊಳ್ಬೋದು, ಇಲ್ಲ ನೀವು ಓವನ್ ಇದ್ದರೆ ಓವನಲ್ಲೂ ಕೂಡ ಮಾಡ್ಕೊಳ್ಬೋದು. ನಾನು 2 ಸ್ಪೂನ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದಕ್ಕೆಲ್ಲ ಹಂಚಿಗೆ ರಬ್ ಮಾಡಬೇಕು, ನೀಟಾಗಿ ಅದ್ರ ಜೊತೆ ಹತ್ಕೊಳ್ಬೇಕು. ಹಂಚು ಸ್ವಲ್ಪ ಕಾದರೆ ಸಾಕಾಗುತ್ತೆ, ತುಂಬ ಕಾಯೋದು ಬೇಡ. ತುಂಬ ಕಾದ್ಬಿಟ್ರೆ ಸೀದೋಗ್ಬಿಡುತ್ತೆ, ಚೀಸೆಲ್ಲ ಕರಗಲ್ಲ. ಹಾಗಾಗಿ ನಾನೀಗ ಎಣ್ಣೆ ಎಲ್ಲ ಹಚ್ಕೊಂಡಾದಮೇಲೆ ನಾನು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ತೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ನಿಧಾನವಾಗಿ ಬೇಯುತ್ತೆ ಚೀಸು, ಹಾಗೆ ನಾವು ತರಕಾರಿ ಹಾಕಿರ್ತೀವಲ್ಲ ಅದೆಲ್ಲ ಬೇಯುತ್ತೆ. ಈಗ ನಾನು ತಗೊಂಡಿರೋ ಸ್ಟಫಿಂಗ್ಸ್ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಲ್ಲ, ಅದನ್ನ ನಾನು ಪೀಸಸ್ನ ಹಂಚ್ ಮೇಲೆ ಇಡ್ತೀನಿ. ನಾನು 2 ಪೀಸ್ನ ಬೇಯಿಸ್ಕೊಳ್ತಾ ಇರೋದು, ನಿಮಗೆ 4 ಪೀಸ್ ಬೇಕಾದ್ರೂ ಬೇಯಿಸ್ಕೊಳ್ಬೋದು. ನಾನು 2 ಪೀಸ್ನ ಬೇಯಿಸ್ಕೊಳ್ತಾ ಇರೋದು, ಯಾಕೆಂದರೆ ಬಿಸಿ ಬಿಸಿಯಾಗಿ ತಿನ್ನೋಣ ಅಂತೇಳಿ. ಇದನ್ನ ಹಾಕ್ಬಿಟ್ಟು ಕ್ಯಾಪ್ ಹಾಕ್ಬಿಟ್ರೆ ಸಾಕು, 3 ನಿಮಿಷ ಸಾಕು. 3 ನಿಮಿಷದ ಮೇಲೆ ತುಂಬ ಬೇಯ್ಸೋಕೆ ಹೋಗಬೇಡಿ, ತುಂಬ ಸೀದೋಗ್ಬಿಡುತ್ತೆ ಬ್ರೆಡ್ಡು. ಹಾಗಾಗಿ ಈಗ ನಾನು ಮುಚ್ಚಿಬಿಟ್ಟು 3 ನಿಮಿಷ ಅಷ್ಟೇ ನಾನು ಬೇಯಿಸ್ಕೊಳ್ತಿರೋದು, ಜಾಸ್ತಿ ಬೇಯಿಸ್ಕೊಳ್ಳಲ್ಲ.
ಪಿಜ್ಜಾ ರೆಡಿ ಆಗ್ತಾ ಇದೆ. ಅಮ್ಮ ಬಟ್ಟೆ ಮಡಚ್ತಾ ಇದ್ದಾರೆ ಬಂದು, ಟೇಸ್ಟ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಅದಾದಮೇಲೆ ಕೇಳೋಣ.
ಅಮ್ಮ ಬಟ್ಟೆ ಮರ್ಚ್ತಾಯಿದ್ರು, ಹಾಗಾಗಿ ಸುಮ್ಮನೆ ಬಂದೆ ನೋಡೋಣ ಅಂತೇಳ್ಬಿಟ್ಟು. ಹಾಗೆ ಸ್ವಲ್ಪ ಲೋಳೆ ಸರ್ ಗಿಡನೂ ಹಾಕಿದ್ದೆ, ಅದು ಯಾಕೋ ಒಣಗೋಗ್ತಾ ಇದೆ, ಬಿಸಿಲೇನಾರ ಬೀಳ್ತಾ ಇದೆ ಅಂತನೋ ಗೊತ್ತಿಲ್ಲ. ನೀರು ಕೂಡ ಚೆನ್ನಾಗಿದೆ, ಬಟ್ ಏನು ಒಣಗ್ತಾ ಇದೆ ಅಂತ ಗೊತ್ತಿಲ್ಲ. ತುಳಸಿ ಗಿಡನೂ ಸ್ವಲ್ಪ ಚಿಗುರ್ತಾ ಇದೆ ಈಗೀಗ. ಈಗ 3 ನಿಮಿಷ ಆಗಿದೆ. ಈಗ ಪಿಜ್ಜಾನೂ ಕೂಡ ರೆಡಿಯಾಗಿದೆ. ನೀವು ನೋಡ್ತಿರ್ಬೋದು ಚೀಸೆಲ್ಲ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ಅಂತೇಳ್ಬಿಟ್ಟು. ಈಗ ನಾನು ಅದನ್ನ ಪೀಸಸ್ ಎಲ್ಲ ತೆಗೆದು ಒಂದು ಅಮ್ಮನಿಗೆ ಸರ್ವ್ ಮಾಡಿಕೊಟ್ಟೆ. ಅಮ್ಮ ಅಂತೂ ನಿಜವಾಗ್ಲೂ ತುಂಬ ಇಷ್ಟಪಟ್ಟು ತಿಂದರು.
ಪಿಜ್ಜಾ ಮಾತ್ರ ತುಂಬ ಚೆನ್ನಾಗಿತ್ತು. ಅಮ್ಮನೂ ಕೂಡ ತುಂಬ ಇಷ್ಟಪಟ್ಟರು ತಿಂದ್ಬಿಟ್ಟು, ತುಂಬ ಚೆನ್ನಾಗಿದೆ ಸೂಪರ್ ಅಂತೇಳಿ ಕಮೆಂಟ್ ಮಾಡಿದ್ರು. ಖಂಡಿತವಾಗ್ಲೂ ತುಂಬ ಚೆನ್ನಾಗಿದೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಟ್ರೈ ಮಾಡಿದ್ಮೇಲೆ ಕಮೆಂಟ್ ಮಾಡಿ ಹೇಗಿತ್ತು ಅಂತೇಳಿ, ಓಕೆನಾ?
ಸ್ವಲ್ಪ ವೆಹಿಕಲ್ ಸೌಂಡ್ ಆಗ್ತಾಯಿದೆ, ಬೇಜಾರಾಗಬೇಡಿ. ನಾನೀಗ ಬ್ರೆಡ್ ಪಿಜ್ಜಾ ಎಲ್ಲ ತಿಂದಾದಮೇಲೆ ಸ್ವಲ್ಪ ಕೇಕ್ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಈ ಥರ ಫ್ರೀ ಇದ್ದಾಗ ಎಲ್ಲದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಅದಕ್ಕೂ ಕೂಡ ಇವತ್ತೊಂಥರ ಕೇಕ್ ಮಾಡೋಣ ಅಂತೇಳ್ಬಿಟ್ಟು ಇದನ್ನು ಕೂಡ ಮಾಡ್ತಾಯಿದ್ದೀನಿ. ಅಮ್ಮನಿಗೆ ಆಲ್ಮೋಸ್ಟ್ ಈ ಥರ ಹೊರಗಡೆ ಎಲ್ಲ ತಿನ್ನೋಕ್ಕೂ ಇಷ್ಟ ಆಗಲ್ಲ, ಹಾಗೆ ಅವ್ರು ಈ ಥರ ಎಲ್ಲ ಇಷ್ಟಪಡಲ್ಲ. ಆ ಥರ ತಿಂದು ಅಂದರೆ ನನಗಂತೂ ತುಂಬ ಖುಷಿ ಆಗ್ಬಿಡೋದು, ಏನಾದರೂ ಮಾಡ್ಕೊಡೋಣ ಅಂತ ಅನಿಸುತ್ತೆ. ಹಾಗಾಗಿ ಏನಾದರೂ ಮಾಡಿ ಟ್ರೈ ಮಾಡಿ ಕೇಳೋಣ ಟೇಸ್ಟ್ ಹೇಗಿರುತ್ತೆ ಅಂತೇಳಿ ನಾನು ಯಾವಾಗಲೂ ಕೂಡ ಏನಾದರೂ ಮಾಡಿಬಿಟ್ಟು ಹೇಳ್ತಾ ಇರ್ತೀನಿ. ಅವ್ರು ಆಲ್ಮೋಸ್ಟ್ ಇಷ್ಟಪಡ್ತಾರೆ ಕೆಲವೊಂದನ್ನೆಲ್ಲ ಇಷ್ಟ ಆಗಲಿಲ್ಲ ಇನ್ನೊಂದು ಸಲ ಮಾಡೋಕ್ಕೆ ಹೋಗಬೇಡ ಅಂತಾರೆ. ಕೇಕೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನಾನು ಕೇಕ್ನ ಬೇಯಿಸ್ಕೊಳ್ಳೋಕ್ಕೆ ನಾನೊಂದು ಬಾಕ್ಸಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಕೇಕ್ ರೆಸಿಪಿನೂ ಅಷ್ಟೇ ತುಂಬ ಈಸಿಯಾಗಿದೆ, ಅದನ್ನೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಾನು ನೈಟ್ ಊಟಕ್ಕೆ ಟೊಮೊಟೊ ರೈಸ್ ಮಾಡ್ಕೊಳ್ಳೋಣ ಅಂತೇಳಿ ಟೊಮೊಟೊ ರೈಸ್ನು ಮಾಡ್ಕೊಳ್ತಾ ಇದ್ದೀನಿ. ನನಗೆ ಟೊಮೊಟೊ ರೈಸಲ್ಲಿ ಬಟಾಣಿ ಕಡಲೆಕಾಳು ಅಂದರೆ ತುಂಬ ಇಷ್ಟ. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ನೆನೆಟ್ಬಿಟ್ಟು ನಾನು ಅದನ್ನ ಹಾಕ್ಕೊಳ್ತಾ ಇದ್ದೀನಿ ಜಾಸ್ತಿ. ನಮ್ಮ ಮನೇಲಿ ಸ್ವಲ್ಪ ನಮ್ಮ ಮನೆಯವರಿಗೆ ರೈಸ್ ಐಟಮೇ ತುಂಬ ಇಷ್ಟ. ಮುದ್ದೆ ಅನ್ನ ಸಾಂಬಾರು ಅಷ್ಟು ಇಷ್ಟಪಡಲ್ಲ. ಮುದ್ದೆ ಆದರೆ ತಿಂತಾರೆ ಸ್ವಲ್ಪ ಪರವಾಗಿಲ್ಲ, ಬಟ್ ರೈಸ್ ಐಟಮೇ ತುಂಬ ಇಷ್ಟಪಡೋದು, ಅನ್ನ ಸಾಂಬಾರು ಆ ಥರ ಎಲ್ಲ ಇಷ್ಟಪಡಲ್ಲ. ಪಲಾವು, ಟೊಮೊಟೊ ರೈಸು ಈ ಥರ ಮಾಡಿದ್ರೆ ಅವರಿಗೆ ತುಂಬ ಇಷ್ಟ ಆಗುತ್ತೆ. ಅಡುಗೆ ಎಲ್ಲ ಹೇಗೋ ಮಾಡ್ಬೋದು, ಏನಾರು ಸ್ಪೆಷಲ್ಲು ಅಥವಾ ಏನಾದರೂ ಟ್ರೈ ಮಾಡ್ತಾಯಿದ್ದೀವಿ, ಇಲ್ಲ ಇನ್ನೊಂದು ಥರ ಏನಾರು ಮಾಡಬೇಕು ಅಂದರೆ ಪಾತ್ರೆ ಎಷ್ಟೊಂದು ಬಿದ್ದೋಗಿರುತ್ತೆ. ನೀವು ನೋಡ್ತಿರ್ಬೋದು ಪಾತ್ರೆ ಎಷ್ಟೊಂದು ಬಿದ್ದೋಗಿದೆ ಅಂತೇಳಿ. ಇದನ್ನೆಲ್ಲ ತೊಳಿಬೇಕು, ಅದೇ ಒಂದು ಬೇಜಾರು.
ಕೇಕ್ ರೆಡಿ ಆಗ್ತಾ ಇದೆ, ಆಗಲೇ ಟೊಮೊಟೊ ರೈಸ್ ರೆಡಿ ಆಯಿತು. ಇನ್ನು ಅಮ್ಮ ಅಲ್ಲಿ ಹೊರಗಡೆ ಹೋಗಿದ್ದಾರೆ, ಆಂಟಿ ಹತ್ರ ಮಾತಾಡ್ಕೊಂಡಿದ್ದಾರೆ. ನಾನು ಎಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆಂಟಿಗೆ ಈಗ ಬ್ರೆಡ್ ಪಿಜ್ಜಾ ಕೊಡೋಣ ಅಂತ ಬಂದಿದ್ದೀನಿ. ಅವ್ರಿಗೆ ಆಲ್ಮೋಸ್ಟ್ ಇಷ್ಟ ಆಗುತ್ತೆ ನಾನು ಮಾಡೋದು. ಇದನ್ನು ಕೂಡ ಟೇಸ್ಟ್ ಹೆಂಗಿದೆ ಅಂತ ನೋಡೋಣ ಬನ್ನಿ. ಹೇಳಬೇಕು, ಸುಳ್ಳು ಹೇಳಂಗಿಲ್ಲ. ಚೆನ್ನಾಗಿದ್ರೆ ಚೆನ್ನಾಗೈತೆ ಅನ್ಬೇಕು, ಇಲ್ಲಾಂದ್ರೆ ಇಲ್ಲ ಅನ್ಬೇಕು.
ತಿಂದು ನೋಡ್ತೀನಿ.
ಹಾಂ, ಚೀಸ್ ಕರ್ಕೊಳ್ಳಿ ಜೊತೆಗೆ, ಫುಲ್ಲು ಕರ್ಕೊಳ್ಳಿ ಹೇಳ್ತೀನಿ ಫಸ್ಟು. ಇನ್ನು ಸ್ವಲ್ಪ ತಿಂದ್ಬಿಟ್ಟು ಅದು ಟೇಸ್ಟ್ ಗೊತ್ತಾಗಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ.
ನಿಜವಾಗ್ಲೂ ನನ್ನ
ಆಂಟಿಯಿಂದ ಬ್ರೆಡ್ ಪಿಜ್ಜಾ ಕೊಟ್ಬಿಟ್ಟು ಬಂದುಬಿಟ್ಟು ಆಗಲೇ ಊಟನೂ ರೆಡಿಯಾಗಿತ್ತು ನೈಟ್ ಊಟಕ್ಕೆ. ಹಾಗೆ ಊಟನೂ ಮಾಡಿಕೊಂಡು ಸ್ವಲ್ಪ ಹಾಗೆ ಕೇಕ್ನ ಓಪನ್ ಮಾಡಿದೆ. ಬಟ್ ಈಗ ಯಾರೂ ತಿನ್ನಲ್ಲ, ಹೊಟ್ಟೆ ತುಂಬೋಗ್ಬಿಟ್ಟಿದೆ ಅಂತಂದರು. ಹಾಗಾಗಿ ನಾನು ಬೆಳಗ್ಗೆ ತಿನ್ನೋಣ ಅಂತೇಳಿ ಫ್ರಿಜ್ಜಲ್ಲಿ ಹಾಕಿದ್ದೆ. ನಮ್ಮ ಮನೆಯವರು ಬಂದಾಗ ಬ್ರೆಡ್ ಪಿಜ್ಜಾನೆಲ್ಲ ಕೊಟ್ಟೆ, ಅವ್ರು ತಿನ್ನಲ್ಲ ಅಂತಿದ್ರು, ಫೋರ್ಸ್ ಮಾಡಿ ಕೊಟ್ಟೆ. ಅವ್ರಿಗೆ ಇಷ್ಟ ಆಯಿತೋ ಇಲ್ಲೋ ಗೊತ್ತಿಲ್ಲ, ಅವ್ರೇನೂ ಕಮೆಂಟ್ ಮಾಡಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದರು. ಹಾಗಾಗಿ ಕೇಕ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ನೋಡೋದಕ್ಕಾಗಲಿ ತುಂಬ ಚೆನ್ನಾಗಿತ್ತು. ನಾನು ಇನ್ನಷ್ಟು ವೀಡಿಯೋ ಹಾಗೆ ರೆಸಿಪೀಸ್ನೆಲ್ಲ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.